ಸರ್ಕಾರ ನಡೀತಾ ಇರೋದು ಎಣ್ಣೆ ಅಂಗಡಿ ಕಡೆಯಿಂದ.
ಅದನ್ನ
ಸುಮ್ಮನೆ ಬಿಡ್ಬೇಕು ಇವಾಗ
ಎಣ್ಣೆ ಅಂಗಡಿ ನಡೀತಾ ಇರೋದು ಯಾರಿಂದ?
ಎಲ್ಲ ಜನಗಳ ಕಡೆಯಿಂದ.
ಹಾ, ಜನ ತಾನೇ ಅಲ್ಲಿ ತೆರಿಗೆ ಕಟ್ತಾ ಇರೋದು, ಜನ ತಾನೇ ತೆರಿಗೆ ಕಟ್ತಾ ಇದ್ದಾರೆ
ಸುಮ್ಮನೆ ಇರುವಾಗ ತಲೆ ಕೆಡಿಸ್ಕೊಂಡು.
ನೋಡಿ. ಎಲ್ಲಾರ್ಗು ಎಲ್ಲಾ ದೇಶ ನಡೀತಾ ಇರೋದು ತೆರಿಗೆಯಿಂದಲೇ.
ಅಣ್ಣ ಎಲ್ಲಾರು ಅಷ್ಟೇ, ನಾವು ಬೆಳೆದ್ರೆ ಅವ್ರು ತಿನ್ನೋದು, ನಾವು ಕಟ್ಟಿದ್ರೆ ಅವ್ರು ನಡೆಯೋದು, ಅವನ್ನೆಲ್ಲ ಕಾಳ್ ಮಕ್ಳು.
ಹ ಹ ಅಲ್ವಾ? ನಾನು ನಾ ಅಲ್ಲಲ್ಲ ಅವ್ರನ್ನ ಇಲ್ಲಣ್ಣ, ನಾವು ಅದನ್ನ ನೀವು ತಿಳ್ಕೋಬೇಕು.
ಅವರು ನಮ್ ದುಡ್ಡ ಜೀವನ ಮಾಡೋದು ಅವರು. ತಿಳ್ಕೊ, ಹಿಂಗೇನು ಅಂತಿದ್ದೆ ಸಿದ್ದರಾಮಯ್ಯ ದುಡಿತಾನ, ಡಿ ಕೆ ದುಡಿತಾನ, ಯಾವ ಇನ್ನೇನು ನಮ್ ದುಡ್ಡಾಗೆ.
ನಾವು
ಮತ್ತೆ ಆತ ಏನು ಅಂದ್ರೆ ಒಂದ್ ಮೇಟಿ ಬೇಕು ಅಂತ ನಾವು ಆರಿಸ್ ಕಳಿಸ್ತೀವಿ ಅಷ್ಟೇ. ಅವರು ಮೇಟಿ
ಅವ್ರನ್ನ ನಾಯಕರನ್ನ ನಾಯಕರನ್ನ ಮಾಡಿದೀವಿ, ಅವ್ರನ್ನ ದೇವ್ರನ್ನ ಮಾಡ್ಬಿಟ್ಟಿದೀವಿ, ಸರಿನಾ?
ಅದನ್ನೇ ಹೇಳ್ತಾ ಇರೋದು ನಾನು.
ನಾವು ಕೇಳ್ತಾ ಇಲ್ಲ,
ಅವರು ಬೇಡ ಒಂದ್ ದೇವಸ್ಥಾನಕ್ಕೆ ಹೋಗಿ ಒಂದ್ ಫಂಡ್ ಹಾಕ್ಸು, ಅವ್ರ ಸ್ವಂತ ಕೈಯಿಂದ ಒಂದ್ ರೂಪಾಯಿ ಹಾಕಲ್ಲ, ಯಾವ್ದಾನ ಅನುದಾನ ಒಂದ್ ಇಪ್ಪತ್ತೈದು ಸಾವಿರ ಹಾಕಿಸ್ತೀನಿ ಹೋಗೋಣ ಅಂತ ಹೊತ್ತು ಕೊಡಪ್ಪ ನಂದು ಒಂದ್ ಎರಡ್ ಲಕ್ಷ ಅಂತ ಯಾರು ಕೊಡಲ್ಲ.
ಅವ್ರದ್ದು ಹಂಗಣ ಕೊಡ್ತಾರೆ ಈಗ ಅಲ್ವಾ?
ಮತ್ತೆ ಅದನ್ನೇ ತಿಳ್ಕ ನೀನು ಅಷ್ಟೇ.
ನಾವು ಕೇ
ಏ ಅದೇ ಕಣ, ಅದೇ ಕಣ ರಾಜಕೀಯ ಅಂದ್ರೆ.
ಅದನ್ನೇ ಹೇಳಿದ್ರ ಈಗ ಪಂಚಾಯತಿಯಿಂದ ಹಿಡಿದು ಪಂಚಾಯತಿಗೆ ಹುಟ್ಟಿದ ರಾಜಕೀಯ.
ಅದೆಲ್ಲ ರಾಜಕೀಯ ಕರೆಕ್ಟ್
ಕೇಳಿತ್ತು ಕೇಳಿಸ್ಕೊಂತೀರಲ್ವಲ್ಲ, ಅದೇ ರಾಜಕೀಯ.
ಇಲ್ಲ, ರಾಜ್
ಇನ್ನೇನ್ ರಾಜಕೀಯ ನೀನಲ್ಲ.
ಈಗ ನೀನು ನಾನು ಹೊಡೆದಾಡ್ತೀವಿ, ಅವರು ಅವರೆಲ್ಲ ಕೆಲಸ ಅವರ ಜೊತೆ ಮಾಡ್ಕೊಂತಾರೆ, ಜೊತೆಗೆ ಊಟ ಮಾಡ್ತಾರೆ.
ಕೇಳಿಲ್ಲ, ನೀನ್ ಸಾವಿರ ಹೇಳು,
ನಾವ್ ಇದನ್ನೇ ಮಾಡ್ಬೇಕಣ್ಣ. ಮತ್ತೆ ಸೊಲ್ಯೂಷನ್ ಹೇಳಿ ಅಣ್ಣ, ಸೊಲ್ಯೂಷನ್ ಹೇಳಿ, ಏನ್ ಮಾಡ್ಬೇಕು?
ಅಲ್ಲ ಹೇಳಿದ್ದು ಈಗ ಅವ್ರು ಏನ್ ಗೊತ್ತಾ, ನಾವು ಕಿತ್ತಾಡ್ತೀವಿ, ಅವ್ನ ಈ ಸರಿ ಜೆ ಡಿ ಎಸ್ ಆಗಿದ್ದ, ಈ ಸರಿ ಕಾಂಗ್ರೆಸ್ ಉಯ್ದಾಡ್ತೀವಿ. ಅಲ್ಲಿ ಕುಮಾರಸ್ವಾಮಿನೂ ಸಿದ್ದರಾಮಯ್ಯ ಅಚ್ಚುಕಟ್ಟಾಗಿರ್ತಾರೆ.
ಅವ್ರು ಚೆನ್ನಾಗೇ ಇರ್ತಾರೆ.
ಊಟ ತಪ್ಪು ಹೋಗ್ತಾರೆ ಕುಮಾರಸ್ವಾಮಿ ಕಾಯಿಲೆ ಮನೆ ಕಣ್ಣ ಅಂದ್ರೆ ಇವ್ ನಾಳೆ ಹೋಗಿ ನಾನು ಯಾವ ಮೂರ್ ಫೈಲ್ ತಳ್ಳಪ್ಪ ಅಂದ್ರೆ ಸಿದ್ದರಾಮಯ್ಯ ಮುಲಾಜಿಲ್ಲ ಸೈನ್ ಹಾಕೊಡ್ತಾನೆ ಮೂರ್ ಫೈಲ್ಗೂ.
ಜನಗಳು ಒದ್ದಾಡ್ತಾರೆ ಸಾಯ್ತಾರೆ.
ಜನಗಳು ಹೆಂಗ್ ಗೊತ್ತಾ, ಏ ನಾನ್ ಕುಮಾರಸ್ವಾಮಿ ಕಡೆನೋ
ಸೊಲ್ಯೂಷನ್ ಏನ್ ಹೇಳಿ ಅಣ್ಣ.
ಏನ್ ಸೊಲ್ಯೂಷನ್ ಹೇಳೋದು?
ಅಲ್ಲ, ಇದಕ್ಕೆಲ್ಲ ಸೊಲ್ಯೂಷನ್
ಯಾನು ನೀನು ಬುದ್ಧಿ ಕಲಿಬೇಕು, ನಾನು ಕಲಿಯಲ್ಲ. ಅವ್ರು ಯಾಕೋಸ್ಕರ ಕಲಿಯಕ್ಕೆ ಆಗಲ್ವಲ್ಲ,
ಅಲ್ಲ. ಈಗ ಅವ್ರ ಮೂರ್ ಜನನ ಬಿಟ್ಟು ಬೇರೆ ಯಾರನ್ನು ನೋಡೋದೇ ಇಲ್ಲ ಓಟ್ ಹಾಕೋದಕ್ಕೆ.
ಎಲ್ಲಿ ನೋಡ್ತೀಯ
ಅಣ್ಣ ಮೂರ್ ಜನನು ಬೇಡ, ಸಪ್ರೇಟ್ ಆಗಿ ನಾವೇ ಓಟಕಣ ಅಂದ್ಬಿಡತ್ತೆ, ನಾವೇ ಸಿ ಎಂ ಆಗೋಣ.
ಅಷ್ಟೇ.
ಅದ ಅದನ್ನ ಜವಾಬ್ದಾರಿ ತಗೋಬೇಕಲ್ವಾ?
ಯಾರು ಕಾಣೋದು ಮನೆಗೆ?
ಈಗ ಅಲ್ಲಿ ಮೂರ್ ಪಕ್ಷಗಳನ್ನ ಬಿಟ್ರೆ ಬೇರೆ ಯಾರು ಕಾಣಿಸೋದೇ ಇಲ್ಲ.
ಉದಾಹರಣೆಗೆ ನಿಮ್ ಮನೆಗೆ ನಿಮ್ಮ ಅಪ್ಪಾಜಿ ಐವತ್ತು ರೂಪಾಯಿ ಖರ್ಚಿಗೆ ಕಾಸು ಕೊಡ್ಲಿಲ್ಲ ಅಂದ್ರೆ ಅಪ್ಪನ ಮೇಲೆ ಗುರ್ರಂತೀಯ ನೀನ್. ಇನ್ನೆಲ್ಲಾಸಿ ರಾಜಕೀಯ ಮಾಡಕ್
ರಾಜಕೀಯ ಮಾಡ್ಕೊಳ್ಳೋಣ, ರಾಜಕೀಯ ಅಲ್ಲ. ಈಗ ತಂದೆ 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 ಮೇಲೆ ಅಷ್ಟೊಂದು ಬೇಜಾರ್ ಅಲ್ಲ.
ಹೇಳೋದು ನಾಯಕ ಆಗ್ಬೇಕು ಅಂತ ಹೇಳೋಣ. ಈಗ ನಮ್ಮ ಅಪ್ಪಾಜಿ ನೂರು ರೂಪಾಯಿ ಕೊಡ್ಲಿಲ್ಲ ಅನ್ನೋ ನಾವೇ ಹೇಳ್ದಿ ನಾನ್ ತಂದು ಕೊಟ್ಟಿದ್ದೀನಿ ನೂರು ರೂಪಾಯಿ ವಾಪಸ್ ಕೊಡ್ಲಿಲ್ಲ ಅಂತೀಯ.
ಹಾ, ಹೌದಲ್ವಾ? ಅದನ್ನ ನಾನ್ ತೆರಿಗೆ ಕಟ್ತಾ ಇರೋ ಹಣ ನನಗೆ ಯಾಕೆ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಸರ್ಕಾರನ ಯಾಕೆ ಕ್ವಶನ್ ಮಾಡ್ತಾ ಇಲ್ಲ? ಈಗ ಯಾರನ್ನಾದ್ರೂ ಕೇಳಿದ್ಯಾ ಬಸ್ ಹೆಣ್ಮಕ್ಳಿಗೆಲ್ಲ ಫ್ರೀ ಹಾಕೊಂಡು ಕೊಡ್ರಿ ಅಂತಾರೆ, ಎಲ್ಲ ಹೆಣ್ಮಕ್ಳು ಕೇಳಿದ್ರಾ? ಯಾರನ್ನ ಜನನ ಕೇಳ್ಬಿಟ್ಟು ತಗೋಬೇಕಲ್ವಾ? ಪ್ರಜಾಪ್ರಭುತ್ವ ನಡೀತಾ ಇರೋದು ಜನಾಭಿಪ್ರಾಯದ ಮೇಲೆ ನಡೀತಾ ಇದೆ ಅಲ್ವಾ? ಜ ಜನಾಭಿಪ್ರಾಯದ ಮೇಲೆ ಪ್ರಜಾಪ್ರಭುತ್ವ ನಡೀಬೇಕು ತಾನೆ. ಯಾರಾದ್ರೂ ಯಾರನ್ನಾದ್ರೂ ಯಾವ್ದೇ ಸರ್ಕಾರ ಕೇಳಿದ್ಯಾ ನಿಮ್ಗೆ ಏನ್ ಬೇಕು ಅಂತನ? ಅವ್ರು ಏನ್ ಕೊಡ್ತಾ ಇದ್ರು, ಅವ್ರು ಏನ್ ಮ್ಯಾನುಫ್ಯಾಕ್ಚರ್ ಕೊಡ್ತಾರೆ ಅದನ್ನ ಮಾತ್ರ ಕೊಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಾವ್ ಹೇಳ್ತಾ ಇದ್ದೀವಿ. ಅವ್ರು ಏನೇ ಮ್ಯಾನುಫ್ಯಾಕ್ಚರ್ ಕೊಡ್ಬೇಕಂದ್ರೆ ನಮ್ಮನ್ನ ಕೇಳ್ತಾ ಇದಾರಾ?
ಯಾ ಅವ್ರು ಹೇಳ್ತಾರಪ್ಪ, ಈಗ ಅವ್ರ ಮನೆಗೆ ಹೋಗಲ್ಲ, ನಮ್ಮ ಮನೆಗೆ ಹೋಗಲ್ಲ.
ಬನ್ನಿ ಕೂತ್ಕೊಳ್ಳಿ.
ಸರ್ಕಾರ ಇರೋದು ನಾವು.
ನಮ್ಮ ದಡ್ರು ಮಾಡೋರೆ ತಿಳ್ಕೊ.
ಇಲ್ಲ ಅಣ್ಣ, ದಡ್ರನ್ನ ನಾವಾಗಿದೀವ, ಯಾರು ದಡ್ರನ್ ಮಾಡ್ತಾ ಇಲ್ಲ ಅಣ್ಣ. ದಡ್ರ ಆಗ್ತಾ ಇರೋದೇ ನಾವಣ್ಣ.
ಕೇಳ್ತಾರೆ ಜನ ಅಭಿಪ್ರಾಯ ಕೇಳಕ್
ನಿಮ್ಮ ಅಭಿಪ್ರಾಯಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ ಅಷ್ಟೇ. ಈಗ ನಾನೇನು ನಾನೇನು ಯಾವ ರಾಜಕೀಯ ಪಕ್ಷದವನಲ್ಲ, ನಾನು ನಿಮ್ಮಂತೆ ಒಬ್ಬ ಪ್ರಜೆ, ಸರಿನಾ? ನಾನು ಒಬ್ಬ ಪ್ರಜೆನೇ. ಈ ಒಂದು ಜವಾಬ್ದಾರಿ ಬರ್ಬೇಕು. ನಾನೇನೋ ಸೋಷಿಯಲ್ ವರ್ಕ್, ನನ್ನ ಒಂದು ಕೆಲಸವನ್ನ ಇದು ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಸರಿನಾ? ನಾನು ನಿಮ್ಮಂತೆ ಪ್ರಜೆನೇ, ನಾನು ನಾನು ಟ್ಯಾಕ್ಸ್ ಕಟ್ತೀನಿ, ಹೌದಲ್ವಾ?
ಇನ್ನೊಂದ್
ಯಾರು ಟ್ಯಾಕ್ಸ್ ಕಟ್ಟದೇ ಇರೋರು ಯಾರನ್ನ ಇಲ್ಲಿದ್ರೆ ಹೇಳಿ.
ಅಣ್ಣ,
ಇಲ್ಲಿ ಯಾರು ಇಲ್ಲಪ್ಪ ನಾನ್ ಟ್ಯಾಕ್ಸ್ ಕಟ್ಟಲ್ಲ ಅಂತವ್ರು ಈ ಬಸ್ಸಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ನಾನ್ ಟ್ಯಾಕ್ಸ್ ಕಟ್ಟಲ್ಲ ಅಂತ ಅಂತ ಯಾರಾದ್ರೂ ಇದ್ರೆ ಹೇಳಿ, ಹೇಳ್ಬಿಡಿ ನಾನ್ ಕಟ್ತಾ ಇಲ್ಲ ಟ್ಯಾಕ್ಸ್ ಅಂತ.
ಮಂತ್ರಿ ಟೊಮೊಟೊ ಹೆಚ್ಚ ಬೆಳೆದೆ ಅಂದ್ರೆ ಹತ್ತು ರೂಪಾಯಿಗೆ ಇರ್ತಾರೆ, ಐದು ಮಂತ್ರಿ ಬೆಳೆದೆ ಅಂದ್ರೆ ಐವತ್ತು ರೂಪಾಯಿಗೆ ಏರಿಸ್ತಾರೆ. ಅದೇ ಅವ್ರದ್ದು ಹಂಗಲ್ಲ, ಒಂದು ಬೋರ್ಡ್ ಮ್ಯಾನುಫ್ಯಾಕ್ಚರ್ ಆಗ್ತಾಗ ಎಷ್ಟು ಟ್ಯಾಕ್ಸ್ ಹಾಕಿರ್ತಾನೋ ಇನ್ನು ಹತ್ತು ವರ್ಷ ಕಳೆದು ಅದ್ರ ಮೇಲೆ ಇನ್ನೂ ಜಾಸ್ತಿ ಆಗ್ತತೆ ಹೊರತು ಕಮ್ಮಿ ಆಗಲ್ಲ, ಗೊತ್ತಾತಾ? ಹಂಗಾಗಿ ನಮ್ದು ರೈತರ ಬದುಕು ಅದೋಗತಿ.
ಇಲ್ಲ, ನಿಮ್ಮ ರೈತರಲ್ಲೆಲ್ಲ ಒಂದು ಅಲ್ಲ, ನಿಮ್ಮ ರೈತರಲ್ಲೇ ಒಗ್ಗಟ್ಟು ಯಾಕೆ ಬರ್ತಾ ಇಲ್ಲ?
ಒಗ್ಗಟ್ಟಿಲ್ಲಪ್ಪ. ಯಾಕೆ ಬರ್ತಾ ಇಲ್ಲ ಅಂದ್ರೆ ಸಂಧಿ ಜಾಸ್ತಿ ಅಲ್ಲಿ.
ಈಗ ನೀವ್ ಯಾಕೆ ಹೊಡೆದು ನಿಮ್ಮ ನಿಮ್ಮ ಈಗ ಒಂದು ಒಂದು ಕೆಲಸ ಮಾಡ್ತೀರಾ, ನಿಮ್ಮ ಊರಲ್ಲಿ ಇರೋದ್ರಲ್ಲಿ ಅವನು ಆ ಜಾತಿಯವನು ಈ ಜಾತಿಯವನು ಅಂತ ನೀವೇ ಒದ್ದಾಡ್ಕೊಂಡು ನಮ್ ಜಾತಿಯವನು ಓಟ್ ಹಾಕ್ಬೇಕು ಅಂತ ಯಾಕೆ ಯೋಚನೆ ಮಾಡ್ತೀರಾ?
ಅವರು ಹುಟ್ಟಾಕಿದ್ ಯಾರು?
ಆ ಇಲ್ಲ, ಅವ್ರು ಹುಟ್ಟಾಕ್ತಾರೆ.
ಹುಟ್ಟಾಕಿದ್ ಯಾರು? ನಮ್ಮ ನಾಯಕರೇ.
ನಾನು ನೋಡಿ, ನಾನ್ ನಿಮ್ಮನ್ನ ಹೊಡೆದೇ ಆಳ್ಬೇಕು, ಸರಿನಾ? ನನಗ್ ಬೇಕು, ನನ್ ನಂದೇನೋ ಒಂದ್ ಬೆಳೆ ಬೆಳಿಬೇಕು, ನಾನು ಅಧಿಕಾರಕ್ಕೆ ಬರ್ಬೇಕಾಗಿರುತ್ತೆ. ನಾನು ನೀವಿಬ್ಬರನ್ನ ಹೊಡಿಬೇಕು, ನೀವಿಬ್ಬರನ್ನ ಹೊಡೆ ಹೊಡಿಬೇಕು ಅಂತಲೇ ನಾನು ಬಂದಿರ್ತೀನಿ.
ಹ್ಮ್
ನೀವು ಹೊಡೆದೋಗೋದು ಯಾರು ತಪ್ಪು?
ಅಣ್ಣ, ಉದಾಹರಣೆಗೆ ಒಂದ್ ಮನೆಗೆ ಅಣ್ಣ ತಮ್ಮದಿರಿದ್ರೆ ಅವ್ರಿಗೆ ತಂದಿರ್ತೀವಿ ನಾವು.
ಹಾ ಆ ಇದು ನೋಡಿ, ಇದು ಎಷ್ಟು ವರ್ಷ ಆಗ್ಬಿಟ್ಟಿದೆ ರಾಜಕೀಯ ಅಂತಂದ್ರೆ ಮನೆ ಮನೆಯಲ್ಲಿ ಮನೆ ಮನೆ ಒಳಗಡೆ ಕೂಡ ಒಡೆದೋಗ್ಬಿಟ್ಟಿದೆ ರಾಜಕೀಯ ಅನ್ನೋದು, ಅಷ್ಟೊಂದು ಹೊಲಸಾಗಿದೆ.
ಮಾಡ್ತೀಯ ತಿಳ್ಕೊಳ್ಳಿ. ಹ್ಮ್ ಮತ್ತೆ
ಆದ್ರೂ ಕೂಡ ರಾಜಕೀಯ ಬೈಕಂತೀವಿ ಅಲ್ವಾ?
ಆದ್ರೂ ಆದ್ರೂ ಈಗ ಬೈಕಂತೀವಿ, election ಬಂದಾಗ ಬೈಕಣಲ್ಲ, ಓಟ್ ಹಾಕ್ತೀವಿ ಅಷ್ಟೇ.
ನಾವ್ಯಾಕೆ ಬದಲಾಗ್ತಾ ಇಲ್ಲ? ಹಾ, election ಬಂದಾಗ ಅದು ಇವತ್ತು ಕಿತ್ತಾಡ್ತಾ ಇರ್ತಕ್ಕಂಥವ್ರು ಚುನಾವಣೆ ಬಂದಾಗ ಯಾಕೆ ಆತರ ಮಾಡ್ತೀರಾ?
ಯಾಕೆ ಅಂದ್ರೆ ಬುದ್ಧಿ ಮಂದ.
ಹಾ, ಒಬ್ಬ ಈಗ ಒಬ್ಬ ಮೂರೇ ಪಕ್ಷನೇ ಕಾಣುತ್ತಾ ಅಥವಾ ಕೆಲ
ಅಣ್ಣ, ಚುನಾವಣೆಗೆ ಬಂದದ್ದಲ್ಲ, ಹಿರಿಕರು ಆಗಿನ ಕಾಲದಿಂದಾನೆ ಏನ್ ನಡ್ಕೊಂಡಾಯ್ತೋ ಆಗಿನ ಕಾಲ ಈ ಕಾಲದನು ಅದೇ ಅದೇ ನಡೀತಾ ಐತೆ ಅಷ್ಟೇ ರಾಜಕೀಯ.
ಅಲ್ಲ ಬದಲಾವಣೆ ನಿಮ್ಮ ನೀವು ತರಬೇಕಾ ಅಥವಾ ಯಾರು?
ಬದಲಾವಣೆ ತರಕ್ ಆಗಲ್ಲ ಸರ್.
ಅಲ್ಲ, ನೀವು ಬದಲಾಗಕ್ಕಲ್ವಾ?
ಈ ನಾವೊಬ್ರೇ ಬದಲಾಗೋದಲ್ಲ, ಈ ಕರ್ನಾಟಕ ಜನತೆ ಬದಲಾಗ್ಬೇಕು ಅಷ್ಟೇನೆ.
ಹಾ, ಅಲ್ಲ, ಈ ಕರ್ನಾಟಕದ ಜನತೆ ಎಲ್ಲರೂ ಬೇರೆ ಬದಲಾಗ್ಲಿ ಅಂತ ಕಾಯೋದ್ಕಿಂತ ನಾನ್ ಬದಲಾಗೋದು ಫಸ್ಟ್ ಇಂಪಾರ್ಟೆಂಟ್ ಅಲ್ವಾ?
ನಾವೊಬ್ಬ ಬದಲಾಗ್ಬಿಟ್ರೆ ಆಗುತ್ತಾ?
ಹೌದು,
ನಾವ್ ಬಸ್ಸಲ್ಲಿ ಹೋಗಲ್ಲ, ನಡ್ಕೊಂಡು ಹೋಗ್ತೀನಿ ಅಂದ್ರೆ ಆಗ್ತದ?
ಅದು ನಿನಗಿಷ್ಟ ಇಲ್ಲ. ನಾನು ನೀನ್ ನಡ್ಕೊಂಡು ಹೋಗ್ತೀನಿ ಅಂತಂದ್ರೆ ಹೋಗ್ತಾ ಇರ್ತೀಯ, ಇಲ್ಲ ಬಸ್ಸೇ ಕಾಯ್ಕೊಂಡಿರ್ತೀನಿ ಅಂದ್ರೆ ಬಸ್ ಕಾಯ್ಕೊಂಡಿರ್ತೀಯ, ಹೌದಲ್ವಾ? ನಾನು ಹೋಗ್ಲೇಬೇಕಾ, ಬಸ್ ಇರ್ಲಿಲ್ಲ. ಒಂದು ಫಾರ್ ಎಕ್ಸಾಂಪಲ್ ಹೇಳ್ತೀನಿ.
ಹಿಂದಿನ ಕಾಲದಲ್ಲಿ ಸಂತೆಗೆ ತುಮಕೂರ್ಗೆ ಮಂತ್ರಿ ಇಳ್ಕೊಂಡು ಹೋಗ್ಕೊಂಬರ
ಬ ಹಾ
ಹಾ
ನಮ್ಮೂರಲ್ಲಿ. ಈಗ ಏನ್ ಗೊತ್ತಾ, ಕೆರೆ ಒಳಗ್ ಹೋಗ್ಬೇಕಾದ್ರೂ ಗಾಡಿ ಕೊಡ್ಲಾ ಇಲ್ಲಿ ಅಂತಾರೆ ಅಷ್ಟೇ ತಿಳ್ಕ.
ಹ್ಮ್
ಎಷ್ಟು ಮನುಷ್ಯಂದು ಹ್ಮ್ ಮನುಷ್ಯನ್ ಯಾವ ತರ ಆಗತ್ತೆ ಅಂತ.
ಹಾ ಇಲ್ಲಿ ಸೋಮಾರಿಗಳು ಆಗ್ಬಿಟ್ಟಿದೀವಿ ಅಣ್ಣ. ಯಾವನೋ ಮಾಡ್ಲಿ, ಯಾರೋ ಬಂದ್ ಮಾಡ್ಲಿ ಅಂತ ಸೋಮಾರಿಗಳಾಗ್ತಾ ಇದ್ದೀವಿ, ಹೌದಲ್ವಾ?
ಅವಾಗಿನ ಕಾಲದಾಗೆ ತುಮಕೂರಿ ನಡೆಯೋರು. ನಾವಿಲ್ಲಿ ಮನೆ ಕೆರೆಯಿಂದ ಹೋಗ್ಬೇಕು ಅಂದ್ರೂ ಕೆರೆ ಒಳಗ್ ಹೋಗ್ಬರಕ್ಕೂ ಗಾಡಿ ಕೊಡಪ್ಪ ಇಲ್ಲಿ ಅಂತ ಗಾಡಿ ಇಸ್ಕೊಂಡು ಹೋಗ್ತಾರೆ. ಅಂತ ಕಾಲ ಬಂದಿದೆ. ಏನು ಮಾಡಂಗ ಬದಲಾವಣೆ ಬರ್ಬೇಕು ನಿಜ.
ಆದ್ರೆ ನಾವು
ಬದಲಾವಣೆ ಯಾರೋ ತರಲ್ಲಣ್ಣ, ನಿಮ್ಮನ್ನ ನೀವು ಬದಲಾಯಿಸ್ಕೋಬೇಕು, ನೀವು ವಿಚಾರವಂತರಾಗ್ಬೇಕು. ನೀವು ವಿಚಾರವಂತರಾದಾಗ ನಮ್ಮನ್ನ ಯಾರು ಅವ್ರು ಬೇರೆ, ನಾನೇನೋ ಹೇಳ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ, ನಾನು ಹೇಳ್ತಾ ಇರೋ ಸರಿನಾ ತಪ್ಪ ಅನ್ನೋದ್ರ ನೀವು ನನ್ ಸರಿ ಇದ್ರೆ
ನೀನು ಗೊತ್ತಾಯ್ತು.
ಅಣ್ಣ, ಈಗ ಈಗ ಬಸ್ಸಾಗ ಮಾತಾಡ್ತಿದ್ಯಾ, ಇದೇ ಮಾತನ್ನ ತಗೊಂಡಾಗ ನಾವು ಮೂರ್ ಕಡೆ ಮಾತಾಡ್ತೀವಿ ಅಂತ ತಿಳ್ಕೊ, ಕೇಳಿಸ್ಕೊಳ ಜನನೇ ಇರಲ್ಲ, ಕೇಳಿಸ್ಕೊಳ ನೆನ್ಸಿಕೆಂಡೇ ಇರಲ್ಲ ಅವ್ರಿಗೆ.
ಮಾತ್ರ ಫಾಲೋ ಮಾಡಿ. ಹಾ, ಬೇಡ ಬೇರೆ ಕೇಳ್. ನಾನು ಅದು ಈಗ ನೋಡಿ, ನಾನು ಇಷ್ಟು ಬಸ್ಸಲ್ಲಿ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ, ಯಾರು ಮಾತಾಡ್ತಾ, ನೀವಿಬ್ರು ಮಾತಾಡ್ತಾ ಇದ್ದೀರಾ, ಹೌದಲ್ವಾ?
ಹಾ.
ಯಾರು ಮಾತಾಡ್ತಾ ಇಲ್ಲ. ಕೇಳಿಸ್ಕೊಳಕ್ ತಯಾರಿದ್ದಾರೆ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಕೇಳಿಸ್ಕೊಂತ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲೇ ಇಲ್ಲ. ನನಗೆ ನನ್ನ ಹತ್ರ ಇರೋ ಒಂದು ವಿಚಾರನ ನಾನು ಹೇಳ್ಬೇಕು ಅಂತ ಅನ್ಸುತ್ತೆ, ನಾನು ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ, ಹೌದಲ್ವಾ? ನನಗೆ ನಾನು ಹೇಳ್ತೀನಿ ಅಕ್ಸೆಪ್ಟ್ ಮಾಡ್ಕೊಂಡು ಇದನ್ನ ತಗೊಂಡ್ಬಿಡ್ರಿ ಅಂತ ಹೇಳ್ತಿಲ್ಲ, ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಒಂದ್ ಹತ್ತು ಜನ ಕೇಳಿಲಿ, ನಿಮ್ಮೂರಲ್ಲಿ ತಗೊಳ್ಳೋರು ಒಬ್ರು ತಗೊಳ್ಳಿ ಅಣ್ಣ, ಬದಲಾವಣೆ ಒಬ್ನಿಂದಲೇ ಆಗೋದು. ನಾನು ಮಾಡಿದ್ರೆ ನನ್ನಿಂದ ಬದಲಾವಣೆ ಶುರು ಆಗಲಿ, ನನ್ನ ನೋಡಿ ಇನ್ನ ಒಬ್ರು ಬದಲಾಗ್ಬೋದು, ಇಲ್ಲ ಹತ್ತು ಜನ ಬದಲಾಗ್ಬೋದು, ಹೌದಲ್ವಾ? ಬದಲಾವಣೆ ಅನ್ನೋದು ನನ್ನಲ್ಲಿ ಮೊದಲು ಬರಬೇಕು. ನನ್ನಲ್ಲಿ ಮೊದಲು ಬಂತು ಅಂತ ಅಂದ್ರೆ ಇನ್ನೊಬ್ಬ ಆಮೇಲೆ ಆಟೋಮೆಟಿಕ್ ಬರ್ತಾರೆ. ಇಲ್ಲಪ್ಪ ಪಕ್ಕದಾಗಿರೋ ಇವರೆಲ್ಲ ಬದಲಾಗ್ಲಿ ಆಮೇಲೆ ನಾನು ಬದಲಾಗೋಣ, ನೋಡಿ ಇವರೆಲ್ಲ ಬದಲಾಗ್ಲಿ ಆಮೇಲೆ ನಾನು ಬದಲಾಗೋಣ ಅಂತ ಅನ್ಕೊಂಡ್ರೆ ಆಗಲ್ಲ. ಫಸ್ಟ್ ನಾನಾಗ್ಬೇಕು, ನನ್ನಲ್ಲಿ ಬದಲಾವಣೆ ಬರಬೇಕು. ನನ್ನಲ್ಲೇ ಬದಲಾವಣೆ ಬರದೆ ಯಾರನ್ನೋ ಯಾರ ಕಡೆಯಿಂದಲೋ ಬದಲಾವಣೆ ಬಯಸ್ತಾ ಇರೋದು ನನ್ ತಪ್ಪು. ಫಸ್ಟ್ ಯೋಚನೆ ಮಾಡಿ. ನಿಮಗೆ ಸರಿ ಅಂತ ಅನ್ಸಿದ್ರೆ prajaakeeya ಅನ್ನೋದು ಒಂದು ಮೊಬೈಲ್ ಅಲ್ಲಿ ಪಕ್ಷ ನಿಮ್ಮ ಮೊಬೈಲ್ ಅಲ್ಲೇ ಇರುತ್ತೆ. ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗಳನ್ನಾಗಿರ್ಲಿ, ನೀವು ಎಲ್ಲಾರು ಏನ್ ಬೇಕಾದ್ರೂ ಎಲ್ಲರಲ್ಲಿ ಮಾಹಿತಿ ಇದೆ. ಅಭ್ಯರ್ಥಿನೂ ನೀವೇ ಆಯ್ಕೆ ಮಾಡ್ಬೇಕು, election ನೀವೇ ಮಾಡ್ತೀರಾ, ಕರಪ್ಷನ್ ನೀವೇ ಮಾಡ್ತೀರಾ, ಪ್ರತಿಯೊಂದು ನೀವೇ. ಹೈಕಮಾಂಡು ಕರ್ನಾಟಕದ ಮತದಾರರೇ ಹೈಕಮಾಂಡು. ನಿಮ್ಮ ಕ್ಷೇತ್ರಕ್ಕೆ ಯಾರು ಆಯ್ಕೆ ಆಗ್ಬೇಕು ಅನ್ನೋದನ್ನ ಅಭ್ಯರ್ಥಿನ ಆಯ್ಕೆ ಮಾಡಿ ಕಳಿಸೋದು ನೀವೇ, ಚುನಾವಣೆಯಲ್ಲಿ ಅವನನ್ನ ಆಯ್ಕೆ ಮಾಡೋದು ನೀವೇ, ಅವನ ಹತ್ರ ಕೆಲಸ ಮಾಡಿಸಿಸ್ಕೊಳ್ಳೋರು ನೀವೇ, ಜವಾಬ್ದಾರಿ ತಗೊಳ್ಳೋದು ಕೂಡ ನೀವೇ, ಅವನಿಗೆ ಸಂಬಳ ಕೊಡೋದು ನೀವೇ. ಅವ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಇಳಿದೋಗಪ್ಪ ಆಚೆಗೆ ಅಂತ ಹೇಳೋರು ಕೂಡ ನೀವೇ. ಇಷ್ಟು ಜವಾಬ್ದಾರಿ ತಗೋಬೇಕು. ಇಲ್ಲಿ ಇಷ್ಟು ಜವಾಬ್ದಾರಿನ ನಾವು ಬರೀ ಪ್ರಜಾಕೀಯಕ್ಕೆ ಒಂದಕ್ಕೆ ತಗೊಳ್ಳೋದು ಬೇಡ, ಯಾವುದೇ ಪಕ್ಷಕ್ಕೆ ತಗೊಂಡಿದ್ರು ಇವತ್ತು ಈ ಸಮಾಜ ಈ ರೀತಿ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ನಾವು ಓಟ್ ಹಾಕೋವರೆಗೂ ಮಾತ್ರ ನಮ್ಮ ಮನೆ ಹತ್ರ ಬರ್ತಾರೆ. ಓಟ್ ಚುನಾವಣೆ ನೋಡಿ, ಚುನಾವಣೆಗಿನ್ನ ಮುಂಚಿತವಾಗಿ ಮೂರ್ ತಿಂಗಳು ಮುಂಚಿತವಾಗಿ, ಆ ಒಂದು ವಾರ ಒಂದು ಒಂದೂವರೆ ತಿಂಗಳು ಮುಂಚಿತವಾಗಿ ಪ್ರತಿಯೊಬ್ರು ಮನೆ ಹತ್ರ ಐದೈದು ಜನ ಹತ್ತತ್ತು ಜನ ಗುಂಪು ಗುಂಪು ಬಂದಿದ್ದಾರೆ, ಪಕ್ಷದ ಕಾರ್ಯಕರ್ತರುಗಳು ಅಂತ ಹೇಳಿ ಗುರುತಿಸ್ಕೊಂಡು. ಯಾರಾದ್ರೂ ಚುನಾವಣೆ ಮುಗಿದು ಆರೇಳು ತಿಂಗಳಾಗಿದೆ, ಯಾರಾದ್ರೂ ನಿಮ್ಮ ಮನೆಗಳ ಹತ್ರ ಬಂದಿದ್ದಾರಾ? ನಿಮ್ ಕಷ್ಟ ಸುಖ ಏನು ಅಂತ ಕೇಳಿದಾರ? ಹೌದಲ್ವಾ? ಒಂದು ದಿನದ ಪ್ರಜಾಪ್ರಭುತ್ವಕ್ಕೋಸ್ಕರನ ಐ ಒಂದು ದಿನದ ಪ್ರಜಾಪ್ರಭುತ್ವ ನೋಡೋದು ಇಂಪಾರ್ಟೆಂಟಾ? ಐದು ವರ್ಷನೂ ಪ್ರಜಾಪ್ರಭುತ್ವ ಇರೋದು ಇಂಪಾರ್ಟೆಂಟಾ? ಐದು ವರ್ಷದ ಪ್ರಜಾಪ್ರಭುತ್ವ ಬೇಕು ಅಂತಂದ್ರೆ ನೀವು ಜವಾಬ್ದಾರಿ ತಗೋಬೇಕು.
ಅದು ಅಣ್ಣ, ಆ ತರ ಬರ್ಬೇಕು ಅಂದ್ರೆ ಇನ್ನೂ ಇವಾಗಿನ ಯುವ ಪೀಳಿಗೆ ನಾವು
ಹಾ, ಈ ನೋಡಿ ಇಂಥವ್ರು ಇದಾರಲ್ಲ ಈ ಯೂತ್ಸು, ಇವರಿಂದಲೇ ಸಾಧ್ಯ, ಹೌದಲ್ವಾ?
ಹಳೆ ತ- ಹಳೆ ತಳಿಗಳು ನೀನ್ ಏನಿದ್ರು ಒಂದು ಮೈಂಡಲ್ಲಿ ಅವ್ರಿಗೆ ಇರುತ್ತೆ, ನಾವು ಎಂದಿದ್ರು ಅವ್ರಿಗೆ ಹಾಕ್ಬೇಕು ಅಂತಾರೆ, ಹಂಗ ಹಾಕ್ತಾರೆ.
ಇಲ್ಲ, ಅವ್ರು ಯಾರಿಗಾದ್ರೂ ಆಗ್ಲಿ ಜವಾಬ್ದಾರಿ ತಗೊಳ್ಳಿ. ನೋಡಿ, ನೀವು ಯಾವುದೇ ಪಕ್ಷಕ್ಕೆ ಓಟ್ ಹಾಕಿ ನೀವು ಜವಾಬ್ದಾರಿ ತಗೊಂಡ್ರಿ ತಗೊಳ್ರಿ ಅಂತಂದ್ರೆ ಅದೇ ಪಕ್ಷನೇ ಮಾಡುತ್ತೆ ನಾವ್ ಹೇಳಿದ ಕೆಲ್ಸನ. ನೀವು ನಮ್ಗೆ ಏನ್ ಬೇಕು ಏನ್ ಬೇಡ ಅಂದ್ರೆ ಜನಾಭಿಪ್ರಾಯ ಕೇಳಿ ಮಾಡ್ಬೇಕು.